ತಮಿಳುನಾಡಿನಲ್ಲಿ 8ನೇ ಕ್ಲಾಸ್ ಹುಡುಗಿಗೆ ಪರೀಕ್ಷೆ ಬರೀತಿರ್ಬೇಕಾದ್ರೆ ಆ ಹುಡುಗಿಗೆ ಪೀರಿಯಡ್ಸ್ ಅನ್ನೋ ಕಾರಣಕ್ಕೋ ಅಥವಾ ಆ ಹುಡುಗಿ ದಲಿತ ಅನ್ನೋ ಕಾರಣಕ್ಕೋ ಇಡೀ ಕ್ಲಾಸ್ ರೂಮ್ನಿಂದ ಹೊರಗಡೆ ಕೂರಿಸಿರುವ ಪರೀಕ್ಷೆ ಬರೀತಿರೋ ದೃಶ್ಯ ವೈರಲ್ ಆಗಿದೆ. ಆ ಒಂದು ಹುಡುಗಿಗೆ ಈ ರೀತಿಯಾಗಿ ಅಸಮಾನತೆ ತೋರಿಸಿದಾಗ ಏನು ಪರಿಣಾಮ ಬೀರಿರ್ಬೋದು ಆ ಹುಡುಗಿ ಮೇಲೆ, ಎಜುಕೇಷನ್ ಸಿಸ್ಟಮ್ ಹೆಂಗೆ ಹೋಗ್ತಿದೆ ಅಂತ ಇಲ್ಲಿಗೆ ಜೀವಂತ ಸಾಕ್ಷಿ ಅನ್ಬೋದು. ಸುಮಾರು ಜನ ಹೇಳ್ತಾ ಇದ್ರಲ್ವಾ, ಅವಾಗೇನೋ ಅನ್ಎಜುಕೇಟೆಡ್ ಇದ್ರು, ಜಾತಿ ಪದ್ಧತಿ ಕೆಟ್ಟ ಸಂಪ್ರದಾಯಗಳು ರೂಢಿ ಇಲ್ಲಿತ್ತು ಅಂತ ಹೇಳ್ತೀರಾ. ಇವಾಗ ಅಲ್ಲಿ ಶಾಲಾ ಶಿಕ್ಷಕನೋ ಶಿಕ್ಷಕಿನೋ ಈ ಒಂದು ಎಜುಕೇಟೆಡ್ ಇರೋರು ಇಂಥ ಕೆಲಸ ಮಾಡ್ತಿರ್ಬೇಕಾದ್ರೆ ಏನು ಸಂದೇಶ ಕೊಡ್ತಾ ಇದ್ದಾರೆ ಎಜುಕೇಟೆಡ್ ಇದ್ದವರು ಅನ್ನೋದಕ್ಕೆ ಇಲ್ಲಿ ಜೀವಂತ ಸಾಕ್ಷಿ ನೋಡ್ತಾ ಇದ್ದೀರಾ. ಅಲ್ಲಿ ಯಾರೋ ಒಬ್ಬರು ಈ ಹುಡುಗಿ ಹೊರಗಡೆ ಕೂತು ಪರೀಕ್ಷೆ ಬರೀತಿರೋ ದೃಶ್ಯ ನೋಡ್ಬಿಟ್ಟು ಯಾರೋ ಒಬ್ಬರು ವಿಡಿಯೋ ಮಾಡಿಬಿಟ್ಟು ಇದನ್ನ ಬೆಳಕಿಗೆ ತಂದ್ರು. ಇಂಥ ಎಷ್ಟೋ ವಿಡಿಯೋಗಳು ಇನ್ನೂ ಬೆಳಕಿಗೆ ಬಂದಿಲ್ಲ, ಆದರೆ ತೆರೆ ಮರೆಯಲ್ಲಿ ಏನೇನೋ ನಡೀತಾ ಇದ್ದಾವೆ. ಜಾತಿ ಪದ್ಧತಿ ಕೆಟ್ಟ ಸಂಪ್ರದಾಯಗಳು ಎಲ್ಲ ಹೋಗಿದಾವೆ ಅಂತ ಹೇಳ್ತಿರಲ್ಲ, ಜೀವಂತ ಸಾಕ್ಷಿ ಇದು ಒಂದು ಸಾಕ್ಷಿ ಇದೆ. ಅಂಥವು ಎಷ್ಟೋ ಇನ್ನೂ ತೆರೆಮರೆಯಲ್ಲಿ ಹೋಗ್ತಿದ್ದಾವೆ. ಆದರೆ ಆ ಒಂದು ಹುಡುಗಿಗೆ ಎಲ್ಲರೂ ಒಳಗಡೆ ಪರೀಕ್ಷೆ ಬರೀಬೇಕಾದ್ರೆ ತಾನು ಮಾತ್ರ ಹೊರಗಡೆ ಕೂತ್ಕೊಂಡು ಪರೀಕ್ಷೆ ಬರೀತಿರುವ ಏನು ಪರಿಣಾಮ ಬೀರಿರ್ಬೋದು ಇದ್ರ ಬಗ್ಗೆ ನಿಮಗನ್ಸುತ್ತೆ?